ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅನ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ತುಂಬಾ ವಿಶೇಷವಾದ ದಿನ, ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳು ಎಲ್ರಿಗೂ, ನಿಮಗೂ ಹಾಗೆ ನಿಮ್ಮೆಲ್ಲ ಕುಟುಂಬದ ಸದಸ್ಯರಿಗೂ ಕೂಡ ಮಹಾಶಿವರಾತ್ರಿಯ ಶುಭಾಶಯಗಳು ಅಂತ ಹೇಳ್ತಾ ಇವತ್ತು ನಾನು ಕುಂಭಮೇಳದ ಮೂರನೇ ಅಧ್ಯಾಯ ಏನಿದೆ, ಮೂರನೇ ಭಾಗ ಏನಿದೆ ಅದನ್ನ ಮುಂದುವರಿಸ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಸೊ ತುಂಬಾ ಲೇಟ್ ಮಾಡೋದು ಬೇಡ. ಹಿಂದಿನ ವಿಡಿಯೋದಲ್ಲಿ ಏನೆಲ್ಲ ನಡೀತು, ಏನೆಲ್ಲ ಆಯ್ತು ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಹಾಗೆ ಕುಂಭಮೇಳ ಪ್ರಯಾಗ್ರಾಜ್ ಅಂತ ಬಂದಾಗ ತಲೆಯಲ್ಲಿ ಬರೋದೇ ಒಂದು ಕುಂಭ ಸ್ನಾನ, ಅದಾದ್ಮೇಲೆ ಬರೋದೇ ಅಘೋರಿಗಳು, ನಾಗಸಾಧುಗಳು ಅಲ್ವಾ. ಸೊ ನಾನು ಕೂಡ ಅಘೋರಿಗಳನ್ನ, ನಾಗಸಾಧುಗಳನ್ನ ಭೇಟಿ ಕೊಡ್ಬೇಕು, ಭೇಟಿ ಮಾಡ್ಬೇಕು, ನನ್ನ ಒಂದು ಚಾನೆಲ್ ಮುಖಾಂತರ ಅವರನ್ನ ಏನೋ ಒಂದು ಸಣ್ಣ ಒಂದು ಪ್ರಯತ್ನ ಮಾಡ್ಬೇಕು, ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಅವ್ರನ್ನ ಮಾತಾಡ್ಸ್ಬೇಕು, ಅದೊಂದು ಸಣ್ಣ ತುಣುಕನ್ನ ನಾನು ನಿಮ್ ಜೊತೆ ಒಂದು ಶೇರ್ ಮಾಡ್ಬೇಕು ಅಂತ ದೊಡ್ಡ ಕನಸೇನೋ ಕಂಡೆ. ಆದ್ರೆ ನಾನಲ್ಲಿ ಹೋದಾಗ ನಾಗಸಾಧುಗಳಾಗ್ಲಿ ನನಗೆ ಅಘೋರಿಗಳಾಗ್ಲಿ ನನಗೆ ಕಂಡಿಲ್ಲ ರಾತ್ರಿಗೆ. ಸೊ ಮಾರನೇ ದಿನ ಎಲ್ಲ ಸ್ನಾನ, ಕುಂಭ ಸ್ನಾನ ಎಲ್ಲ ಮುಗಿಸ್ಕೊಂಡು ಸುಮಾರು ಒಂದು 7:30 6:30 ಅಷ್ಟೊತ್ತಿಗೆ, 6:30 7 ಗಂಟೆಗೆ ಅಂದ್ರೆ ನಾವು ಹೊರಡ್ತಾ ಇದೀವಿ. ಇನ್ನೇನು ಆಚೆ ಬರಬೇಕು ಅನ್ನೋ ಅಷ್ಟೊತ್ತಿಗೆ ಹೇಳಿದ್ನಲ್ವಾ, ದಾರಿ ಗೊತ್ತಾಗ್ತಾ ಇಲ್ಲ, ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು, ನಾವು ಬಂದಿರೋ ದಾರಿ ಇದು, ಅಲ್ಲಿ ಹೋಗ್ತಾ ಇರೋ ದಾರಿ ಇದು, ಹೇಳೋ ದಾರಿ ಮತ್ತೆ ಇದು, ಹೋಗೋ ದಾರಿ ಇದು, ಹೀಗಾಗಿ ಏನೇನೋ ಆಗಿ ಸಿಕ್ಕಾಪಟ್ಟೆ ನಡೆದ್ವಿ. ಸೊ ಬಿಸಿಲು ಬೇರೆ, ಆವಾಗ ತುಂಬಾ ಸೆಕೆ ಬೇರೆ, ಬಿಸಿಲಿನ ವಾತಾವರಣ. ಹಾಗಾಗಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ನಿಂತ್ಕೊಳ್ಳೋಣ ಒಟ್ಟಿಗೆ ಆಗಿ, ಯಾರನ್ನ ಹತ್ರ ಗೊತ್ತಿರೋರ ಹತ್ರ ಕೇಳೋಣ ಅಂತ ಹೇಳ್ಬಿಟ್ಟು ಒಂದ್ ಅಂಗಡಿ ಹತ್ರ ಇನ್ನೇನು ಬರ್ಬೇಕು ಅನ್ನೋಷ್ಟೊತ್ತಿಗೆ ನನಗೆ ಇಬ್ರು ಅಘೋರಿಗಳು ಕಂಡ್ರು ಆಯ್ತಾ. ನಾಗಸಾಧುಗಳು ಏನು ಅಘೋರಿಗಳು ಏನು ಅಂತೀವಲ್ವಾ, ಅವ್ರು ನನಗೆ ಇಬ್ರು ಜನ ಅಲ್ಲಿ ಕಂಡ್ರು. ಸೊ ಕಂಡಿದ ತಕ್ಷಣ ನಾನು ಇನ್ನೇನೋ ಮಾತಾಡ್ಬೇಕು ಅವ್ರಗಳ ಜೊತೆ. ಸೊ ನಾನು ನನ್ನ ಗುಂಪಲ್ಲಿ ಏನ್ ನನ್ನ ಜೊತೆ ಏನು ಹೋಗಿದಾರಲ್ಲ ಅವ್ರ ಜೊತೆ ಚರ್ಚೆ ಮಾಡ್ಕೊಂಡು ಇನ್ನೇನೋ ಅವ್ರ ಜೊತೆ ಹೋಗ್ಬೇಕು, ಯಾರಾದ್ರೂ ಒಬ್ರು ವಿಡಿಯೋ ಮಾಡಿ ನಾನು ಹೋಗಿ ಮಾತಾಡ್ತೀನಿ ಅಂತ ನಾವೇ ಮಾತಾಡ್ಕೊಂತಿದೀವಿ. ಅದು ಸ್ವಲ್ಪ ಸೈಡ್ಗೆ ಬಂದ್ಬಿಟ್ಟು ಆಯ್ತಾ. ಅಂದ್ರೆ ಇಲ್ಲಿ ಅವರು ಏನೋ ಒಂದು ಟೆಂಟ್ ಅನ್ನ ಹಾಕಿ ಕೂತಿರ್ತಾರೆ, ಅವ್ರ ಎದುರುಗಡೆ ನಾನು ಇರ್ಲಿಲ್ಲ, ಸ್ವಲ್ಪ ಸೈಡ್ ಅಲ್ಲಿ ಇದ್ದೀನಿ. ಅದಾದ್ಮೇಲೆ ಒಂದು ಗುಂಪು, ಇನ್ನೊಂದು ಒಂದು 7-8 ಜನರ ಗುಂಪುಗಳಲ್ಲಿ ಅವನು ಪಾಪ ಫೋನ್ನ ಈ ತರ ಇಟ್ಕೊಂಡಿದ್ದಾನೆ, ಮಾತಾಡ್ತಾ ಇದ್ದಾನೆ. ನಾವ್ ಇಂತಲ್ಲಿ ಮಿಸ್ ಆಗಿದ್ದೀವಿ, ಇಂತಲ್ಲಿ ಬನ್ನಿ ನೀವು ಅಂತ ಏನೋ ಹೇಳ್ತಾ ಇದಾರೆ ಅವ್ರು. ಇರತ್ತಲ್ವಾ, ಏನೋ ಒಂದ್ ಹೇಳ್ಕೊಂತ ಇದಾರೆ ಪಾಪ ಅವರು. ಸೊ ಅದು ಎಲ್ಲಿ ಆಗಿರೋದು ಅಂದ್ರೆ ನಾಗಸಾಧುಗಳು ಎಲ್ಲಿ ಕೂತಿದಾರೋ ಅವ್ರ ಮುಂದೆನೆ ಆಗಿರೋದು. ಅದ್ ಏನಾಯ್ತೋ ಗೊತ್ತಿಲ್ಲ ನಾಗಸಾಧುಗಳಿಗೆ. ಈವನ್ ಎಲ್ರಿಗೂ ಗೊತ್ತೇ ಇದೆ ಅಲ್ವಾ, ಈ ಒಂದು ಕೆಂಡ ತೆಗೆಯುವಂತ ಹಿಡಿಕೆ, ಆ ಹಿಡಿಕೆನ ಬಿಸಿ ಸಿಕ್ಕಾಪಟ್ಟೆ ಉದ್ದ ಬೇರೆ ಇತ್ತು, ಅದನ್ನ ಒಂದ್ ಮಾರಷ್ಟು ಉದ್ದ ಇತ್ತು ಮೇ ಬಿ ಅದು. ಅದನ್ನ ಬೀಸ್ಬಿಟ್ರು. ಬೀಸಿದ್ದ ತಡ ನನ್ನ ಸೀರೆಗೆ ಸುತ್ತಬಿಟ್ಟು, ನನ್ನ ಗುಂಪಲ್ಲಿ ಇನ್ನೊಂದು ಯಶೋಧ ಅಮ್ಮ ಅಂತ ಬಂದಿದ್ರು ನಮ್ ಜೊತೆ, ಅವ್ರಿಗೆ ಹೋಗಿ ಸ್ವಲ್ಪ ಕಾಲಿಗೆ ಬಡೀತು ಅದು. ಒಂದು ಕ್ಷಣ ಭಯ ಆಗೋಗ್ಬಿಟ್ಟೆ. ಆವಾಗ ಅಲ್ಲಿರೋರು ಆಶೀರ್ವಾದ ತಗೊಳಕ್ ಏನ್ ಹೋಗಿದ್ರಲ್ವಾ, ಅವರು ಆ ಹಿಡಿಕೆನ ಎತ್ತಕ್ ಬಂದಾಗ ಹೇಳಿದ್ರು, ಯಾರ್ ಫೋಟೋ ತೆಗಿಬೇಕು ಅಂತ ಇದ್ರು, ಯಾರೋ ಫೋಟೋ ಹೊಡ್ಕೋಬೇಕು, ಯಾರೋ ಫೋಟೋ ಹೊಡಿತಾ ಇದ್ರಲ್ವಾ ಅಘೋರಿಗಳು, ಹಾಗೆಲ್ಲ ಫೋಟೋ ಹೊಡಿಬಾರ್ದು ಅವ್ರ ಪರ್ಮಿಷನ್ ಇಲ್ದೆ ಅಂತೆಲ್ಲ ಹೇಳ್ದಾಗ ಒಂದು ಕ್ಷಣ ಹೆದರ್ಕೊಂಡ್ಬಿಟ್ಟೆ. ನಾನು ಇಷ್ಟು ಮಾತಾಡ್ದಿದ್ದೆ ಅಷ್ಟೇ, ಫೋಟೋ ಏನು ಹೊಡಿತಿರ್ಲಿಲ್ಲ. ಆಮೇಲೆ ಹೇಳಿದ್ವಿ ಅವರಿಗೆ, ಇಲ್ಲಪ್ಪ ಯಾರು ಫೋಟೋ ಹೊಡೆದಿರ್ಲಿಲ್ಲ, ಅವ್ರು ಯಾರೋ ಪಾಪ ಕಿವಿಗ್ ಫೋನ್ ಇಟ್ಕೊಂಡು ಮಾತಾಡ್ತಾ ಇದ್ರು ಅನ್ಕೋತೀನಿ, ಅಂದ್ರೆ ಕೇಳಿಸ್ತಾ ಇಲ್ಲ ಅಷ್ಟು ಜನ ಅಲ್ವಾ, ಸೊ ಸ್ಪೀಕರ್ ಹಾಕ್ಬಿಟ್ಟು ಈ ತರ ಕೇಳಿದ್ದಾರೆ ಅವರು. ಅದು ಸೊ ಅದೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೋ ಆಗಿ ಹೊಡೆದ್ಬಿಟ್ಟಿದ್ದಾರೆ. ನನ್ಗೆ ಅದೇ ನಾನು ಅನ್ಕೊಂಡೆ, ಮತ್ತೆ ನಾನು ಪ್ರಯಾಗ್ರಾಜಲ್ಲಿ ಅಘೋರಿಗಳನ್ನ ಹುಡ್ಕೋದ್ ಬೇಡ, ಅದ್ರಲ್ಲೂ ಸುತ್ತಿ ಸುತ್ತಿ ಬೇರೆ ಸುಸ್ತಾಗ್ಬಿಟ್ಟಿದೀವಿ, ಬೇಡವೇ ಬೇಡಪ್ಪ ಅಂತ ಒಂದು ಕ್ಷಣ ಅನ್ಸ್ಬಿಡ್ತು. ಹೀಗೆ ಹೋಗ್ಬಿಡೋಣ, ಯಾಕಂದ್ರೆ ಇದು ಒಂದು ಅನುಭವ ಸಾಕು. ಅದಾದ್ಮೇಲೆ ಅವ್ರು ಬೇರೆ ಹೇಳಿದ್ರಲ್ವ, ಫೋಟೋ ಯಾರು ಹೊಡಿತಾ ಇದ್ರು, ಫೋಟೋ ಹೊಡಿತಾ ಇದ್ದಿದ್ದಕ್ಕೆ ಸಿಟ್ಟು ಬಂದಿರೋದು, ಹಾಗಾಗಿ ನನ್ ಬೀಸಿರೋದು ಅಂತ ಹೇಳಿರೋದು ಅಲ್ಲಿ ಏನು ಗುರುಗಳ ಹತ್ರ ಯಾರು ಇರ್ತಾರಲ್ವಾ ಅವರು. ಸೊ ಅದಾದ್ಮೇಲೆ ನಾವು ಸ್ವಲ್ಪ ರೆಸ್ಟ್ ಮಾಡೋಣ, ಅಲ್ಲೇ ಒಂಚೂರು ನೆರಳಿದ್ದಂಗಿತ್ತು ಟೆಂಟ್ ಹತ್ರ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ವಿ ಅಷ್ಟೇನೆ. ಆಮೇಲೆ ಈ ಅಲ್ಲಿರೋ ಒಳಗಿರೋ ಜನ ಏನ್ ಮಾಡಿದ್ರು, ನೀವ್ ಅಲ್ಲಿ ನಿಂತ್ಕೊಂಬೇಡಿ, ಒಂಚೂರು ಸೈಡ್ ಸರ್ದ್ಬಿಡಿ, ಅಲ್ಲಿ ಇರಕ್ ಹೋಗ್ಬೇಡಿ, ಅವ್ರ ಮುಂದೆ ಯಾರು ಇರ್ಬಾರ್ದು, ಅವ್ರು ಫ್ರೀ ಆಗಿರ್ಬೇಕು ಅಂತ ಹೇಳಿದಾಗ ಸ್ವಲ್ಪ ಹಿಂದೆ ಬಂದು, ಅದಾದ್ಮೇಲೆ ನಮ್ಮ ಹಸ್ಬೆಂಡ್ ಅಂತೂ ಬೇಡವೇ ಬೇಡ ಹೋಗೋದು, ಯಾಕೆಂದ್ರೆ ಅವ್ರ ಮನಸ್ಥಿತಿ ಹೆಂಗಿರತ್ತೆ ಅಂತ ಹೇಳಕ್ ಬರಲ್ಲ, ಯಾವ ತರ ಬಿಹೇವ್ ಮಾಡ್ತಾರೆ ಅನ್ನೋದು ಹೇಳಕ್ ಬರಲ್ಲ, ಅವ್ರ ಮನ್ಸಿಗೆ ಯಾವ ತರ ಅನ್ಸುತ್ತೋ ಆ ತರ ಮಾಡ್ತಾರೆ ಅನ್ಸುತ್ತೆ ಅವರು, ಬೇಡ ಹೋಗೋದು, ಮತ್ತೆ ಲೇಟ್ ಆಗ್ಬಿಡುತ್ತೆ, ಹೋಗೋಣ ನಡಿ, ಈಗಾಗ್ಲೇ ಆಲ್ರೆಡಿ ತುಂಬಾ ಸುಸ್ತಾಗಿದ್ರು, ಹಶು ಬೇರೆ ತಡ್ಕೊಳಕ್ ಆಗ್ತಿಲ್ಲ, ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅಲ್ಲಿ ಮತ್ತೆ ಒಂದು 7:30ರಿಂದ 10:30ವರೆಗೂ ಒಂದೇ ಜಾಗದಲ್ಲಿ ಕುತ್ಕೊಂಡ್ವಿ. ಯಾಕೆ ಅಂದ್ರೆ ನಮ್ಗೆ ಯಾರಾದ್ರೂ ಅಟ್ಲೀಸ್ಟ್ ರೈಡರ್ ಆದ್ರೂ ಸಿಗ್ತಾರ ಏನೋ ಅಂತ. ಬಟ್ ಇಲ್ಲ, ಜನ ಸಿಕ್ಕಾಪಟ್ಟೆ ಜನ ಆಗಿರೋದ್ರಿಂದ ರೈಡರ್ಗಳು ಫುಲ್ ಬ್ಯುಸಿ, ಯಾರು ಸಿಗ್ತಾ ಇರ್ಲಿಲ್ಲ. ಅದಾದ್ಮೇಲೆ ನಾವಿನ್ನು ಏನು ಬ್ಯಾಟ್ರಿ ಅಟೋಸ್ ಹತ್ರ ಹೋಗ್ಬೇಕು ಅಂದ್ರೆ ಇನ್ನು 3 ಕಿಲೋಮೀಟರ್ ನಡಿಬೇಕು. ನಾವು ಆಲ್ರೆಡಿ 45 ಕಿಲೋಮೀಟರ್ ತ್ರಿವೇಣಿ ಸಂಗಮದ ಹತ್ರನೇ ನದಿ ಸುತ್ತಾನೆ ಸುತ್ತಾಡ್ಬಿಟ್ಟಿದೀವಿ. ಬೆಳಿಗ್ಗೆ ಬೇರೆ, ಅದ್ರಲ್ಲೂ ಬಿಸಿಲಲ್ಲಿ 7:30ಯಿಂದ ಹೊಟ್ಟೆಗೇನು ಇಲ್ಲಾರ್ದೆ, ನೀರು ಕೂಡ ಇಲ್ದೆ, ಅಂದ್ರೆ ನಾವೇನ್ ಮಾಡಿದೀವಿ, ನೀರಿನ ಬಾಟಲ್ಸ್ ಎಲ್ಲ ತಗೊಂಡೋಗಿದ್ವಿ ಆಯ್ತಾ, ಕುಡಿದ್ವಿ ನೀರ್ನ, ಇನ್ನೇನು ಖಾಲಿ ಬಾಟಲ್ ಒಯ್ಬೇಕಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಇಲ್ಲಿಂದ ನೀರನ್ನ ತಗೊಂಡೋಗಿದ್ವು ಅದನ್ನೆಲ್ಲ ಮತ್ತೆ ಗಂಗಾ ನದಿಗೆ ಹಾಕ್ಸ್ಬಿಟ್ಟು ಗಂಗಾ ಜಲನ ಅದ್ರಲ್ಲಿ ತುಂಬ್ಕೊಂಡ್ ಬಂದಿದ್ದಾರೆ. ಕುಡ್ದಿದ್ದು ಖಾಲಿಯಾಗಿರೋ ಬಾಟಲ್ಸ್ ಎಲ್ಲ ತುಂಬ್ಕೊಂಡ್ ಬಂದ, ಹಾಗಾಗಿ ನಮ್ಗೆ ಕುಡಿಲಿಕ್ಕೆ ಎಲ್ಲೂ ನೀರ್ ಇರ್ಲಿಲ್ಲ ಅಲ್ಲಿ. ಸೊ ಕಷ್ಟ ಆಯ್ತು. 10:30ವರೆಗೂ ಒಂದೇ ಜಾಗದಲ್ಲಿ ಕೂತ್ಕೊಂಡು, ಅಂದ್ರೆ ಒಂದ್ ಸರ್ಕಲ್ ಅಲ್ಲಿ ಕೂತ್ಕೊಂಡು, ಮೇ ಬಿ ಅದು ಯಾವುದೋ ಒಂದು ಊರು ನೆನಪಾಗ್ತಾ ಇಲ್ಲ ನನಗೆ, ಅದು ಒಂದು ಸರ್ಕಲ್ ಅಂತ ಹೇಳಿದ್ರು. ಯಾಕಂದ್ರೆ ಊರ್ ನೆನಪಾಗ್ತಾ ಇಲ್ಲ ಅನ್ನೋಕ್ಕಿಂತ ಉಚ್ಚಾರ ಮಾಡೋದೇ ಬೇರೆ, ಅಲ್ಲಿ ಓದೋದೇ ಬೇರೆ ಆಗ್ಬಿಡತ್ತೆ. ಅವರು ಒಂದಿದ್ದು ಉಂಜಿನೋ ಉಂಜಿನೋ ಯಾವುದೋ ಒಂದು ಊರು ಅಂತ ಹೇಳಿದ್ರು. ಅಂದ್ರೆ ತ್ರಿವೇಣಿ ಸಂಗಮದಿಂದ ಆ ಕಡೆ ಒಂದು ಸ್ಟಾಪ್ ಇದ್ದಲ್ಲಿ ವೆಹಿಕಲ್ ಸಿಗತ್ತೆ ಅಂತ ಹೇಳ್ಬಿಟ್ಟು. ಅಲ್ಲಿಂದ ನಮ್ಗೆ ಯಾವ್ದು ವೆಹಿಕಲ್ ಸಿಗ್ಲಿಲ್ಲ ಅಲ್ವಾ. ಸೊ ಕುತ್ಕೊಂಡ್ವಿ ಕುತ್ಕೊಂಡ್ವಿ ಲಾಸ್ಟಿಗೆ ಇನ್ನೂ ಸ್ವಲ್ಪ ಹೊತ್ತು ನಡ್ಕೊಂಡು ಹೋಗೋಣ ಅನ್ನೋಷ್ಟೊತ್ತಿಗೆ ಒಬ್ನು ರೈಡರ್ ಖಾಲಿ ಕಂಡ. ಸೊ ಅವನಿಗೆ ಹೆಂಗೋ ರಿಕ್ವೆಸ್ಟ್ ಮಾಡಿದ್ವಿ. ಅವನು ಹೇಳ್ಬೇಕಾ, ಅವನು 1000 ರೂಪಾಯಿ ಅವಾಗೆ ಕಚ್ಕೊಂಡ್ ಕೂತಿರ್ತಾರೆ ಅವರು ಮೊದ್ಲೇನೆ. ಅವಾಗ ಇಲ್ಲಿಂದ ಪಾರ್ಕಿಂಗ್ ಹತ್ರ ಹೋಗ್ಲೇಬೇಕು ಅನಿವಾರ್ಯ. ಏನು ಅವ್ರು ಹೇಳಿದಷ್ಟೇ ಕೊಡ್ಬೇಕಾಗಿತ್ತು, ನಾವ್ ಹೇಳ್ತಿರೋದು ಕೇಳ್ತಿರ್ಲಿಲ್ಲ ಅವರು. ಅದಾದ್ಮೇಲೆ ನಮ್ಗಿಲ್ಲ ನೋಡಿ, ನಾವ್ ಒಬ್ರೇ ಅಲ್ಲ 1000 ರೂಪಾಯಿ ಕೊಡಕ್ಕೆ, ನಾವು 6 ಜನ ಇದೀವಿ, ಸೊ ನೋಡಿ ಅಂತ ಹೇಳಿದ್ಮೇಲೆ ಅವರು ಒಂದ್ ಬೈಕ್ 500 ರೂಪಾಯಿ ಅಂದ್ರು ಆವಾಗ. ಸೊ ಮತ್ತೆ 3 ಬೈಕ್ ಮಾಡಿ ಒಂದ್ ಬೈಕಿಗೆ 500 ರೂಪಾಯಿ ಅಂದ್ರೆ 1500 ಸಮಥಿಂಗ್ ಆಯ್ತು. 3 ಬೈಕ್ ಮಾಡ್ಕೊಂಡು ಮತ್ತೆ ಅದೇ ತರ ಎರಡೆರಡು ಮಂದಿ ಸೇರ್ಕೊಂಡು ಬಂದ್ವಿ. ಬಂದು ಅಲ್ಲಿಂದ ಮತ್ತೆ ಆಟೋ ಎಲ್ಲ ಏನು ನೋಡ್ಲಿಲ್ಲ, ಸೀದಾ ಅದೇ ಬೈಕಿಗೆ ಡೈರೆಕ್ಟ್ ಆಗಿ ಪಾರ್ಕಿಂಗ್ ಹತ್ರ ಇಳಿದ್ವಿ. ಅಲ್ಲಿ ಬಂದಾಗ ಸುಮಾರು 1:30 ಗಂಟೆ, 11:30ಯಿಂದ ಏನ್ ಟ್ರಾಫಿಕ್ ಜಾಮ್ ಇಂದ ಹೋಗಿ ಹೋಗಿ ಸುಮಾರು ಒಂದು 12:30 1 ಗಂಟೆ ಅಂತೂ ಹಾಗೆ ಆಗಿದೆ. ಮತ್ತೆ ಬಿಸಿಲಲ್ಲಿ ಹೋಗಿ ಗಾಡಿಲಿರೋ ನೀರ್ನ ಅಷ್ಟು ಘಟ ಘಟ ಅಂತ ಕುಡಿದ್ಬಿಟ್ಟು ನನಗೆ ಗಾಡೀಲಿ ಕೂತಿದ್ದೆ, ನನ್ನ ಮನೆಯಲ್ಲಿ ಕೂತಿದ್ದೀನಿ ಅನ್ನೋ ತರ ಸಮಾಧಾನ ಕೊಡ್ತು. ಅದಾದ್ಮೇಲೆ ಸೀದಾ ಹೊರಟು ಬಂದ್ವಿ. ಮತ್ತೆ ಎಲ್ಲೂ ಪ್ರಯಾಣ ಬೆಳೆಸಿಲ್ಲ. ಹಾಗೆ ಸೀದಾ ನಾವು ಬಂದಿದ್ದು ಪ್ರಯಾಗ್ರಾಜಿಂದ ಸೀದಾ ಬಂದಿದ್ದು ಮನೆಗೇನೆ. ಯಾಕೆ ಅಂದ್ರೆ ಅದು ಹೇಳ್ತೀನಿ. ನನ್ಗೆ ಫಸ್ಟು ಯಾರೋ ಅಂದ್ರೆ ಈ ಅಘೋರಿಗಳೆಲ್ಲ ಯಾರೋ ಹೇಳಿದ್ರಂತೆ ನಮ್ಮ ಯಜಮಾನ್ರಿಗೆ, ಯಾರೋ ಅಘೋರಿಗಳೆಲ್ಲ ಹೇಳಿದ್ದು ನಮ್ಮ ಯಜಮಾನ್ರು ಯಾವ್ದೋ ಒಂದು ರೀಲ್ಸ್ ಅಲ್ಲೋ ಅದೊಂದು ವಿಡಿಯೋ ಅಲ್ಲಿ ಕೇಳ್ಬಿಟ್ಟು ಪ್ರಯಾಗ್ರಾಜಿಂದ ಕಾಶಿ ಎಲ್ಲ ಹೋಗ್ಬಾರ್ದು, ಏನಿದ್ರು ಕಾಶಿಯಿಂದ ಪ್ರಯಾಗ್ರಾಜಿಗೆ ಸ್ನಾನ ಮಾಡ್ಬಿಟ್ಟು ಮನೆಗೆ ಹೋಗ್ಬೋದು ಅಂತ ಹೇಳಿದ್ದಕ್ಕೆ ನಾವು ಫಸ್ಟು ಕಾಶಿಗೆ ಹೋದ್ವಿ. ಕಾಶಿಗೆ ಹೋಗಿ ಅಲ್ಲಿ ಹಾಲ್ಟ್ ಹೊಡೆದು ಅದಾದ್ಮೇಲೆ ಅಯೋಧ್ಯೆಗೆ ಹೋಗಿ ಅದಾದ್ಮೇಲೆ ಪ್ರಯಾಗ್ರಾಜಿಂದ ಸೀದಾ ಮನೆಗೆ ಬಂದಿರೋದು. ಸೊ ಹಾಗಾಗಿ ಮತ್ತೆ ನಾನು ಈ ಕಾಶಿ ಮತ್ತೆ ಅಯೋಧ್ಯೆ ವಿಡಿಯೋಗಳನ್ನ, ಅಯೋಧ್ಯೆ ವಿಡಿಯೋಗಳು ಏನಿದೆ ಅದೆಲ್ಲ ನಾನು ಲೈವ್ ಮಾಡಿದ್ದೀನಿ, ನೋಡಬಹುದು ನೀವು. ಯಾಕೆಂದ್ರೆ ರಾಮನ ದರ್ಶನ ಏನಿದೆ ನಾನು ವಿಡಿಯೋ ಮಾಡಕ್ ಆಗ್ಲಿಲ್ಲ ಆವಾಗ, because ಎಲ್ಲರೂ ಫೋನ್ ಕೆಳಗಿಳಿಸ್ರಿ ಅಂತ. ನಾನು ಅದೇ ಟೈಮಲ್ಲಿ ಲೈವ್ ಅಲ್ಲಿ ಇದ್ದೆ. ವಿಡಿಯೋ ಹೇಗ್ ಗೊತ್ತಾಗಲ್ಲ, ಯಾಕಂದ್ರೆ ಫೋನಲ್ಲಿ ಒಂದೊಂದ್ಸಲ ಸ್ಟೋರೇಜ್ ಇರಲ್ಲ, ಫೋಟೋ ಎಲ್ಲ ಹೊಡ್ಕೊಂಡಿರ್ತೀವ, ಸ್ಟೋರೇಜ್ ಇರಲ್ಲ ಅಂತ ಸ್ಟೇಟಾಗಿ ಲೈವೇ ಮಾಡಿದ್ದೆ. ಸೊ ಅದರಲ್ಲಿ ನಾನು ರಾಮನ ದರ್ಶನನ ಲೈವ್ ಅಲ್ಲೇ ತೋರಿಸಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಂಡ್ ಬರ್ಬೋದು ಲೈವ್ನ. ಅದಾದ್ಮೇಲೆ ಕಾಶಿದ್ ಒಂದು ವಿಡಿಯೋ ಇದೆ, ತುಂಬಾ ಇಂಪಾರ್ಟೆಂಟ್ ಇದೆ ಆ ವಿಡಿಯೋ ಕೂಡ. ಅಲ್ಲಿ ಏನೆಲ್ಲ ನಡೀತು ನಾನು ಹೋದಾಗ, ನಾನು ಏನ್ ಅಲ್ಲಿಂದ ನಾನು ಏನ್ ತಿಳ್ಕೊಂಡ್ ಬಂದೆ ಅನ್ನೋದನ್ನ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಸೊ ಇದಿಷ್ಟು ಪ್ರಯಾಗ್ರಾಜ್ನ ಒಂದು ಕುಂಭಮೇಳದ ವಿಡಿಯೋ ಆಗಿತ್ತು. ಇಲ್ಲಿಗೆ ಪ್ರಯಾಗ್ರಾಜ್ ಪಯಣ ಏನಿದೆ ಅದು ಮುಗ್ದಿದೆ. ಇನ್ನೇನಿದ್ರು ನಾಳೆ ಕಾಶಿ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿ ಏನಿತ್ತು, ಏನೆಲ್ಲ ಆಯ್ತು ಅನ್ನೋದನ್ನ ನಾನು ಖಂಡಿತವಾಗ್ಲೂ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೆ ಎಲ್ರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು ಮತ್ತೊಮ್ಮೆ ಮಗದೊಮ್ಮೆ. ಎಲ್ಲರೂ ನಿಮ್ಗೆ ನಿಮ್ಮೆಲ್ಲ ಆಸೆಗಳನ್ನ ಶಿವಪ್ಪ ಈಡೇರಿಸಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.